Hello friends, welcome to Bharati's Hobby. ಸ್ನೇಹಿತರೆ, ಒಂದೇ ರೀತಿಯ ತರಕಾರಿಯಿಂದ ಪ್ರತಿದಿನ ಸಾಂಬಾರು ಮಾಡಿದರೆ ಊಟ ಬೋರಾಗ್ಬಿಡುತ್ತೆ ಅಲ್ವೇ?
ಆದ್ದರಿಂದ ತರಕಾರಿಯನ್ನು ಬದಲಿಸಿ ನೋಡಿ, ಹಾಗೆ ಬೇರೆ ಥರನೇ ಸಾಂಬಾರು ಮಾಡಿ.
ಸ್ನೇಹಿತರೆ, ಇವತ್ತು ನಾನು ಮಾಡಿರುವ ಮೂಲಂಗಿ ಸಾಂಬಾರನ್ನು ಒಮ್ಮೆ ನೀವು ಮಾಡಿ ನೋಡಿ, ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಅದನ್ನು ಹೇಗೆ ಮಾಡಿದೆ ಅಂತ ಒಮ್ಮೆ ನೋಡ್ಕೊಂಡು ಬಿಡಿ. ನೋಡಿ ಫ್ರೆಂಡ್ಸ್, ನಾನು 3 ಮೂಲಂಗಿಯನ್ನು ಇಟ್ಕೊಂಡಿದ್ದೇನೆ. ಇದರ ಸೊಪ್ಪು ಫ್ರೆಶ್ ಆಗಿದ್ದರೂ ಕೂಡ ನಾನು ಈ ಸೊಪ್ಪನ್ನು ಸಾಂಬಾರಿಗೆ ಸೇರಿಸೋದಿಲ್ಲ. ಆದರೆ ಆ ಸೊಪ್ಪಿನ ಬುಡದಲ್ಲಿರುವ ಸ್ವಲ್ಪ ಭಾಗವನ್ನು ಮಾತ್ರ ಸಾಂಬಾರಿಗೆ ಬಳಸ್ತೇನೆ. ಯಾಕೆಂದರೆ ಸೊಪ್ಪಿಗೆ ಜಾಸ್ತಿ ಕೆಮಿಕಲ್ ಸ್ಪ್ರೇ ಮಾಡಿರುವುದರಿಂದ ಅದನ್ನು ಬಳಸುವುದು ಸೂಕ್ತವಲ್ಲ ಎನ್ನುವುದು ನನ್ನ ಭಾವನೆ.
ನೋಡಿ, ಈ 3 ಮೂಲಂಗಿಯನ್ನು ಸಿಪ್ಪೆ ತೆಗೆದು ಈ ರೀತಿಯಾಗಿ ಹೆಚ್ಕೊಂಡು ಬಂದು ಇಟ್ಕೊಂಡಿದ್ದೇನೆ. ಹಾಗೆ 2 ಈರುಳ್ಳಿ ಮತ್ತು 2 ಟೊಮೆಟೊವನ್ನು ಕೂಡ ಈಗ ಹೆಚ್ಚಲಿಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೇನೆ. ಆನಂತರ ನೋಡಿ ಫ್ರೆಂಡ್ಸ್, ಈ ಸಾಂಬಾರಿಗೆ ಬೇಕಾದ ಮಸಾಲ ಸಾಮಾನುಗಳನ್ನ ಇಲ್ಲಿ ಜೋಡಿಸಿಟ್ಟಿದ್ದೇನೆ. ಮೆಣಸನ್ನು ಈಗಾಗಲೇ ನಾನು ಫ್ರೈ ಮಾಡಿಟ್ಕೊಂಡಿದ್ದೇನೆ. ಈಗ ನೋಡಿ,
ಈಗ ಇವುಗಳನ್ನೆಲ್ಲ ಒಂದೊಂದೇ ಫ್ರೈ ಮಾಡುತ್ತಾ ಯಾವ ಪ್ರಮಾಣದಲ್ಲಿ ಇವುಗಳನ್ನು ನಾನು ತೆಗೆದುಕೊಂಡಿದ್ದೆ ಅನ್ನೋದನ್ನು ನಿಮಗೆ ತಿಳಿಸ್ತೇನೆ. ನೋಡಿ, ಈಗ ಕಾಲು ಸ್ಪೂನ್ನಷ್ಟು ಸಾಸಿವೆಯನ್ನು ಇಲ್ಲಿ ಫ್ರೈ ಮಾಡಲಿಕ್ಕೆ ಹಾಕಿದ್ದೇನೆ. ಆನಂತರ ನೋಡಿ, ಕಾಲು ಸ್ಪೂನ್ನಷ್ಟು ಮೆಂತ್ಯವನ್ನು ಹಾಕಿದ್ದೇನೆ. ಕಾಲು ಸ್ಪೂನ್ಗಿಂತ ಒಂದು ಸ್ವಲ್ಪ ಕಡಿಮೆನೇ ಇಟ್ಕೊಳ್ಳಿ.
ಮೆಂತ್ಯ ಸ್ವಲ್ಪ ಕೆಂಪಗಾಗಲಿಕ್ಕೆ ಪ್ರಾರಂಭವಾದ ಕೂಡಲೇ ನೋಡಿ, ಇಲ್ಲಿ ಈಗ 1 ಸ್ಪೂನ್ನಷ್ಟು ಕಡಲೆಬೇಳೆಯನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಹಾಗೆ ಕಡಲೆಬೇಳೆ ಸ್ವಲ್ಪ ಬಿಸಿಯಾದ ಕೂಡಲೇ ಅದಕ್ಕೆ ಉದ್ದಿನ ಬೇಳೆಯನ್ನು ಸೇರಿಸಿದ್ದೇನೆ. ಉದ್ದಿನ ಬೇಳೆ ಅರ್ಧ ಸ್ಪೂನ್ನಷ್ಟೇ ಇರಲಿ.
ಫ್ರೆಂಡ್ಸ್, ಇಲ್ಲಿ ಉದ್ದಿನ ಬೇಳೆ ಗರಿ ಗರಿ ಆಗೋ ತನಕ ಫ್ರೈ ಮಾಡಿ. ಉದ್ದಿನ ಬೇಳೆ ಬಿಳಿ ಇರುವಾಗಲೇ ನೀವು ಸ್ಟವ್ ಆಫ್ ಮಾಡಿದರೆ ಆಮೇಲೆ ಸಾಂಬಾರು ಲೋಳೆಯಾಗಿ ಬಿಡುತ್ತೆ.
ಅನಂತರ ಇಲ್ಲಿ ನೋಡಿ, ಅರ್ಧ ಸ್ಪೂನ್ನಷ್ಟು ಜೀರಿಗೆಯನ್ನು ಸೇರಿಸಿ.
ತಕ್ಷಣವೇ ನೀವಿಲ್ಲಿ 1.5 ಸ್ಪೂನ್ನಷ್ಟು ಧನಿಯಾವನ್ನು ಸೇರಿಸಬಹುದು. ಧನಿಯಾ ಮತ್ತು ಜೀರಿಗೆ ಬಿಸಿ ಕಬ್ಬಿಣದ ತವಾದಲ್ಲಿಯೇ ಫ್ರೈ ಆಗುತ್ತೆ. ಈಗ ತವಾವನ್ನು ಸ್ಟವ್ನಿಂದ ಕೆಳಗಿಡ್ತಾ ಇದ್ದೇನೆ. ಹಾಗೆ ಮಸಾಲ ಸಾಮಾನುಗಳು ತವಾದಲ್ಲಿ ಹಾಗೆಯೇ ಇರಲಿ. ಮೆಣಸನ್ನು ನಾನು ಮೊದಲೇ ಡ್ರೈ ಫ್ರೈ ಮಾಡಿಟ್ಟಿದ್ದೇನೆ, ಅದನ್ನು ಕೂಡ ಹಾಗೆ ಇಡ್ತೇನೆ ಇಲ್ಲಿ. ಈಗ ಇವುಗಳನ್ನು ಹಾಗೆಯೇ ಬಿಟ್ಟು ಸ್ಟವ್ ಮೇಲೆ ಒಂದು ಕಡಾಯಿಯನ್ನು ಇಡ್ತಾ ಇದ್ದೇನೆ. ನೋಡಿ, ಅದಕ್ಕೀಗ 3-4 ಸ್ಪೂನಷ್ಟು ಎಣ್ಣೆಯನ್ನು ಹಾಕಿದ್ದೇನೆ. ನೋಡಿ, ಆವಾಗಲೇ ನಾನು ತೋರಿಸಿದ ಹಾಗೆ 2 ಈರುಳ್ಳಿಯನ್ನು ಈ ರೀತಿ ತೆಳ್ಳಗೆ ಹೆಚ್ಚಿಕೊಂಡಿದ್ದೇನೆ. ಅದನ್ನು ಈಗ ಫ್ರೈ ಮಾಡಲಿಕ್ಕೆ ಕಡಾಯಿಗೆ ಹಾಕ್ತಿದ್ದೇನೆ. ನೋಡಿ, ಈ ರೀತಿ ಈರುಳ್ಳಿಯನ್ನು ಬಿಡಿಸಿ ಬಿಡಿಸಿ ಹಾಕಿ.
ಹೀಗೆ ಬಿಡಿಸಿ ಹಾಕೋದ್ರಿಂದ ನೋಡಿ, ಸ್ವಲ್ಪವೇ ಈರುಳ್ಳಿ ಇದ್ದರೂ ಕೂಡ ತುಂಬ ತುಂಬ ಪೀಸ್ಗಳಾಗುತ್ತೆ. ಈಗ ಈರುಳ್ಳಿಯನ್ನು ಫ್ರೈ ಮಾಡಿ. ನೋಡಿ, ಈರುಳ್ಳಿ ಸ್ವಲ್ಪ ಸಾಫ್ಟ್ ಆದ ಕೂಡಲೇ ಹಾಗೆ ಹೆಚ್ಚಿಟ್ಟ 2 ಟೊಮೆಟೊವನ್ನು ಅದಕ್ಕೆ ಸೇರಿಸಬೇಕು.
ನೋಡಿ ಫ್ರೆಂಡ್ಸ್, ಟೊಮೆಟೊ ಸೇರಿಸಿ ಆದ ನಂತರ ಕಡಾಯಿಯನ್ನು ಹಾಗೆ ಕೈ ಬಿಡದೆ ತಿರುಗಿಸ್ಬೇಕಂತೇನಿಲ್ಲ, ಅದನ್ನು ಹಾಗೆ ಲೋ ಫ್ಲೇಮ್ನಲ್ಲಿಟ್ಟು ನಾವು ಬೇರೆ ಕೆಲಸ ಮಾಡ್ಕೊಳ್ಬಹುದು. ಅದನ್ನು ನಾನೀಗ ನೋಡಿ ಫ್ರೈ ಮಾಡಿಟ್ಟ ಈ ಮಸಾಲ ಸಾಮಾನುಗಳನ್ನು ರುಬ್ಬಲಿಕ್ಕೆ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ.
ನೋಡಿ ಫ್ರೆಂಡ್ಸ್, ಹಾಗೆ ತವಾದಲ್ಲಿದ್ದು ಗರಿ ಗರಿಯಾಗಿದೆ. ಇದಕ್ಕೀಗ ನೀರು ಹಾಕದೆ ಹಾಗೆ ಡ್ರೈ ರುಬ್ಬಬೇಕು. ನೋಡಿ, ಈಗ ಪೌಡ್ರ್ ಮಾಡಿ ತಂದಿದ್ದೇನೆ. ಇದಕ್ಕೀಗ ಎರಡೇ ಎರಡು ಸ್ಪೂನಷ್ಟು ತೆಂಗಿನಕಾಯಿ ತುರಿದಿದ್ದನ್ನು ಹಾಕ್ತಾ ಇದ್ದೇನೆ. ಫ್ರೆಂಡ್ಸ್, ನೀವು ಕೂಡ ಹೀಗೆ ಮನೆಯಲ್ಲಿ ಸಾಂಬಾರಿಗೆ ಮಸಾಲೆಯನ್ನು ಸಿದ್ಧಪಡಿಸಿ. ಈಗ ನೋಡಿ, ಮಿಕ್ಸಿ ರನ್ ಆಗಲಿಕ್ಕೆ ಬೇಕಾದಷ್ಟನ್ನು ನೀರನ್ನು ಸೇರಿಸಿ ಹಾಗೆ ಇದನ್ನು ಪೇಸ್ಟ್ ಮಾಡಬೇಕು. ಕಾಲು ಸ್ಪೂನ್ನಷ್ಟು ಅರಿಶಿನ ಪೌಡ್ರನ್ನು ಕೂಡ ಇಲ್ಲಿ ಸೇರಿಸಿದ್ದೇನೆ. ಓಕೆ, ನಾನೀಗ ನೋಡಿ ಇದನ್ನು ಪೇಸ್ಟ್ ಮಾಡಿ ತಂದಿದ್ದೇನೆ. ನೋಡಿ, ಚಂದದ ಮಸಾಲೆ ಈಗ ರೆಡಿ ಆಯಿತು. ಈ ಕಡೆ ಸ್ಟವ್ ಮೇಲೆ ಲೋ ಫ್ಲೇಮ್ನಲ್ಲಿ ಈರುಳ್ಳಿ ಮತ್ತು ಟೊಮೆಟೊ ಫ್ರೈ ಆಗ್ತಾ ಇದೆ. ಅದಕ್ಕೀಗ ನೋಡಿ ಅರ್ಧ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ತಿದ್ದೇನೆ. ಇದನ್ನೀಗ ಈರುಳ್ಳಿಗೆ ಮಿಕ್ಸ್ ಮಾಡಿ ನಾವು ಹೆಚ್ಚಿಟ್ಟುಕೊಂಡ ಮೂಲಂಗಿ ಪೀಸ್ಗಳನ್ನು ಈಗ ಇಲ್ಲಿ ಹಾಕಿ ಫ್ರೈ ಮಾಡ್ತಿದ್ದೇನೆ. ಫ್ರೆಂಡ್ಸ್, ನಿಮಗೆ ಗೊತ್ತು, ಮೂಲಂಗಿ ಫ್ರೈ ಆಗಲಿಕ್ಕೆ ಕುಕ್ಕರ್ ಬೇಕಂತಿಲ್ಲ, ಇದು ಬೇಗ ಸಾಫ್ಟ್ ಆಗುತ್ತೆ. ನೋಡಿ, ಇದಕ್ಕೀಗ ನಾನು ಕಾಲು ಗ್ಲಾಸ್ನಷ್ಟು ನೀರನ್ನು ಸೇರಿಸಿ ಹಾಗೆ ಇದರಲ್ಲಿ ಕಡಾಯಿಯಲ್ಲಿ ಬಾಯ್ಲ್ ಮಾಡ್ತಾ ಇದ್ದೇನೆ. ಕಡಾಯಿಯನ್ನು ಮುಚ್ಚಿಟ್ಟು ಒಂದೆರಡು ನಿಮಿಷ ಬಾಯ್ಲ್ ಮಾಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, 2 ನಿಮಿಷ ಆದ ನಂತರ ಇದನ್ನು ಮುಚ್ಚಳ ತೆಗೆದು ನೋಡ್ತಿದ್ದೇನೆ. ಪೂರ್ತಿಯಾಗಿ ಸಾಫ್ಟ್ ಆಗಿಲ್ಲ, ಇನ್ನೂ ಕೂಡ ಬಾಯ್ಲ್ ಆಗಬೇಕಿದೆ. ಈಗ ನಾನು ಮಸಾಲೆ ರುಬ್ಬಿದ್ದನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಫ್ರೆಂಡ್ಸ್, ಇಲ್ಲಿ ಈ ದಪ್ಪ ಮಸಾಲೆಯನ್ನು ಹಾಗೆ ಮೂಲಂಗಿಗೆ ಸೇರಿಸಿ ಅದಕ್ಕೀಗ ನೀರು ಹಾಕಬಾರ್ದು. ನೋಡಿ, ಮೂಲಂಗಿಗೆ ಈ ಮಸಾಲೆ ಚೆನ್ನಾಗಿ ಅಪ್ಲೈ ಆಗಬೇಕು. ಹಾಗೆ ಜಸ್ಟ್ ಒಮ್ಮೆ ಇದು ಬಿಸಿಯಾಗಲಿ, ತಳ ಹಿಡಿಯದಂತೆ ತಿರುಗಿಸ್ತಾನೆ ಇರಿ. ಜಸ್ಟ್ ಕುದಿಯುವ ಗುಳ್ಳೆಗಳು ಬರಲಿ. ಆನಂತರ ನೋಡಿ, ನಮಗೆ ಸಾಂಬಾರು ಎಷ್ಟು ತೆಳ್ಳಗೆ ಬೇಕು ಅಷ್ಟು ನೀರನ್ನು ಈಗ ಇಲ್ಲಿ ಸೇರಿಸ್ಬೋದು. ಮಿಕ್ಸಿ ಜಾರನ್ನು ಕ್ಲೀನ್ ಮಾಡಿ ಇದಕ್ಕೀಗ ನೀರನ್ನು ಸೇರಿಸ್ತಿದ್ದೇನೆ. ಓಕೆ ಫ್ರೆಂಡ್ಸ್, ಈಗ ಕಡಾಯಿಯ ಲಿಡ್ಡನ್ನು ಮುಚ್ಚಿ ಬಾಯ್ಲಿಗೆ ಇಡ್ತಿದ್ದೇನೆ. ಲೋ ಫ್ಲೇಮ್ನಲ್ಲಿರಲಿ.
ಸಾಂಬಾರು ಬಾಯ್ಲ್ ಆಗ್ತಿರುವ ಹಾಗೆ ನೋಡಿ, ಈ ಕಡೆ ಒಗ್ಗರಣೆಗೆ ಬೇಕಾದ ವಸ್ತುಗಳನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಕೋಕೋನಟ್ ಆಯಿಲ್, ಸಾಸಿವೆ, ಕರಿಬೇವು, ಕೆಂಪು ಮೆಣಸು ಮತ್ತು ಇಂಗನ್ನು ಇಟ್ಕೊಂಡಿದ್ದೇನೆ. ನೋಡಿ, ಇವುಗಳಿಂದ ಒಗ್ಗರಣೆ ರೆಡಿ ಆಯಿತು. ಈಗ ಬಾಯ್ಲ್ ಆಗ್ತಿರುವ ಸಾಂಬಾರಿನ ಲಿಡ್ಡನ್ನು ಓಪನ್ ಮಾಡ್ತಿದ್ದೇನೆ.
ಇದಕ್ಕೀಗ ರೆಡಿ ಮಾಡಿದ ಒಗ್ಗರಣೆಯನ್ನು ಸೇರಿಸ್ತಿದ್ದೇನೆ.
ಸ್ನೇಹಿತರೆ, ಈ ಸಾಂಬಾರನ್ನು 5 ನಿಮಿಷದಲ್ಲಿ ನಾವು ತಯಾರಿಸ್ಬೋದು. ನೋಡಿ ಫ್ರೆಂಡ್ಸ್, ಈಗ ಇನ್ನೆರಡು ಇಂಗ್ರೀಡಿಯೆಂಟ್ಸ್ ಹಾಕಬೇಕಿದೆ. ಅದೇ ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆ ಹಾಕಿಟ್ಟಿದ್ದೆ. ನೋಡಿ, 1 ಸ್ಪೂನ್ ಆಗುವಷ್ಟು ಹುಣಸೆ ಹಣ್ಣಿನ ನೀರನ್ನು ಈಗ ಇದಕ್ಕೆ ಸೇರಿಸ್ತಿದ್ದೇನೆ. ಹಾಗೆ ನೋಡಿ, ಅರ್ಧ ಸ್ಪೂನ್ನಷ್ಟು ಬೆಲ್ಲವನ್ನು ಇದಕ್ಕೆ ಸೇರಿಸ್ತಿದ್ದೇನೆ. ಈಗ ಚೆನ್ನಾಗಿ ಒಮ್ಮೆ ಕುದಿಯುವ ಗುಳ್ಳೆಗಳು ಬಂದ ಕೂಡಲೇ ಸ್ಟವನ್ನು ಆಫ್ ಮಾಡ್ಬೋದು. ಫ್ರೆಂಡ್ಸ್, ಈಗ ರುಚಿ ರುಚಿಯಾದ ಮೂಲಂಗಿ ಸಾಂಬಾರು ರೆಡಿ ಆಯಿತು. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ.